ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಜೈನ ಅನಾಥಾಶ್ರಮದಲ್ಲಿ ಸರಳವಾಗಿ 69ನೇ ಹುಟ್ಟುಹಬ್ಬ ಆಚರಿಸಿಕೊಂಡ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿ ತಮ್ಮ 69ನೇ ಜನ್ಮದಿನದ ನಿಮಿತ್ತವಾಗಿ ಉಪಹಾರ, ಸಿಹಿ ತಿಂಡಿ ತಿನಿಸುಗಳ ಜೊತೆಗೆ ಅಗತ್ಯವಿರುವ ಬುಕ್ ಪೆನ್ನುಗಳನ್ನು ಗುಡಗುಂಟಿ ಅಭಿಮಾನಿ ಬಳಗದ ಶಿಶುಕವಿ ಪ್ರಕಾಶ್ ಮಠಪತಿಯವರು ವಿತರಿಸಿದರು. ಅದರ ಜೊತೆಗೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಅಲ್ಲದೆ ನಗರದ ಹನುಮಾನ ಮಂದಿರದ ಮುಂಭಾಗದಲ್ಲಿ ಗುಡಗುಂಟಿ ಅಭಿಮಾನಿ ಬಳಗದಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಭಾಜಪ ಮುಖಂಡರು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು. AGASTYA TIMES ಸದಾ ನಿಮ್ಮೊಂದಿಗೆ.
ನೀರ್ ಒಬ್ರು ನೀರ್ ತೋರಿ ಯಾರ್ರಿ? ಏ ಬಸ್ಸು ನೀರ್ ತೋಲ.
ಹಿಂಗ್ ಹಿಂಗ್ ತೋರ್ಸು. ಈ ಕಡೆ ಆ ಕಡೆ ಆ ಕಡೆ ಆ ಕಡೆ.
निर्मलभासितशोभितलिङ्गं जन्मजदुःखविनाशकलिङ्गं तत्र नमामि सदाशिवलिङ्गं देवमुनिप्रवरार्चितलिङ्गं सर्वसुखदं तत्र नमामि सदाशिवलिङ्गं कनकमहामणिभूषितलिङ्गम्।
ಅಲ್ಲ ಅನಾಂದ್ರ
ಹೆಸರು ಹೋಸಲ ಮಾಡಿದ್ರು. ತಗೋರಿ ಅಜ್ಜವ್ರ.
ವಯಸ್ಸು ಮುಂದೆ.
ಯಾವ ಊರ?
ತೀರ್ದಾಳ್ರಿ.
ಏನ್ ಹೆಸರು?
ಚಂಪವ್ರಿ.
ನೀವು ಊಟ ಮಾಡಿ ಶಿಸ್ತು ಮಾಡ್ರಿ.
ಹ್ಞೂನ್ರಿ.
ಇಲ್ಲಿ ಇದು ನೋಡಲ್ಲಿ ತೋರಿ, ಇಲ್ಲಿ ತೋರಿ. ಅಲ್ಲ, 17 ವರ್ಷ ನೀವು ಇಲ್ಲೇ ಇದ್ರಿ?
ಫ್ಯಾಮ್ಲಿ ಎಲ್ಲ, ಮಕ್ಕಳು ಮರಿ ಫ್ಯಾಮ್ಲಿ ಎಲ್ಲ ಐತಿ.
ಇಲ್ಲಿಗೆ ಯಾರ ನಗರ ಬಿಟ್ಟು ಹೋದಿವಿ ಅಂದ್ರೆ ಮಕ್ಕಳ ರಿಸ್ಕ್ ಇರ್ತೈತಲ್ಲ, ಅದ್ರ ಎಲ್ಲಿ ಹೋಗಂಗ ಇಲ್ಲ. ಏನೇ ಹೋದ್ರೂ ಒಂದ್ 2 ತಾಸು ಮೀಟಿಂಗ್ ಬಾಗಲಕೋಟೆ ಹೋಗಿರ್ತೀವ್ರಿ, ಬೆಂಗಳೂರಿಗೆ ಹೋದ್ರು ಒಬ್ರು ಹೋಗಿರ್ತೀವ್ರಿ, ಅವ್ರ ಇರ್ತಾರೆ, ಇಲ್ಲಿ ಕಲಾಯಾರ ಇರ್ತಂದ್ರ. ಒಟ್ಟು ಇಲ್ಲಿ ಕಾಯಂ ಒಬ್ಬರು ಕಾಯಂ ಬೇಕಾದ್ರೆ.
ಅಧ್ಯಕ್ಷರ ಅದ ರೀ.
ಹ್ಞೂ, ಈಗ ನಾ ಸಂಸ್ಥಾಪಕ ಅಧ್ಯಕ್ಷರಂದ್ರ.
ಹಾಂ, ಎಷ್ಟು ಮಂದಿ ಸದಸ್ಯರು? ಎಷ್ಟು?
7 ಜನ ಅದಾರ.
ಹಾಂ?
7 ಜನ ಅದಾರ.
7 ಜನ. ಅವರು ಸ್ಥಾನಿಕ ಅದಾರ?
ಇಲ್ರಿ, ಮುತ್ತೂರ್ ಅವ್ರ ಅದಾರ, ನಮ್ಮ ಮನ್ಯಾನವ್ರ ಅದಾರ.
ಎಲ್ಲ ಮುತ್ತರ.
ಹಾಂ, ಮುತ್ತೂರವ್ರ ಮನ್ಯಾನವ್ರ ಅದಾರ.
ಒಟ್ಟು ಮನ್ಯಾಗ ಅದ ರೀ. ಪುಣ್ಯ ಹತ್ಲಪ್ಪ ನಿಮಗೆ, ನನ್ನ ಸ್ವಲ್ಪ ಪುಣ್ಯ ಹತ್ಲಿ. ಏನೇ ಸಹಾಯ ನಾನು ಇದ್ರೆ ನಾನು ಹೇಳೋದು ಬರ್ರಿ, ತೊಂದರೆ ಇದ್ರೆ ಹೇಳೋದು ಬರ್ರಿ.
ಮೊನ್ನೆ ನೀರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸರ್, ಅದಕ್ಕೆ ಮೊನ್ನೆ ವಿಪಕ್ಷ ಸರ್ ಬಂದಾಗ ಹೇಳಿದಾಗ ಬೋರ್ ಹೊಡಿಸಿ.
ಅವ್ರು ಬೋರ್ ಹೊಡಿಸಿ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಯಾರ, ನೀವೇ ಉದ್ಘಾಟನೆ ಮಾಡೋದತ್ರ ಅದನ್ನ ಸದ್ಯಕ್ಕೆ. ಅದನ್ನೆಲ್ಲ ಅವರ ಇದನ್ನ ವ್ಯವಸ್ಥೆ ಮಾಡ್ತಾರೆ.
ಒಟ್ಟು ಎಷ್ಟು ಜನ ಹಾಕೋದಲ್ಲಿ ಮಕ್ಕಳು ಎಷ್ಟು ಜನ?
ಈಗ ಸದ್ಯಕ್ಕೆ 50 ಜನ ಆಕತ್ರಿ ಸದ್ಯಕ್ಕೆ.
ಎಲ್ಲ ಕುಡಿ.
ಹ್ಞೂ, ಅಂದ್ರೆ ನಾವು ನೀರು ಇಲ್ಲದ ಹುಡುಗರ್ನ ಯಾರು ತಗೋವಲ್ಲ ಆಗಿದ್ದು ರೀ. ಈಗ ನೀರಿನ ವ್ಯವಸ್ಥೆ ಆಗೈತ್ರಿ. ಈಗ ಮತ್ತೆ ಹುಡುಗರು ತಗೋತೀವಿ ಜಾಸ್ತಿ. 50 ಹುಡುಗರ್ನ ತೊಗೊಳಕ ಪರ್ಮಿಷನ್ ಐತ್ರಿ ನಮ್ಗೆ.
ಅದಕ್ಕೆ ಬಾಯ್ಲಾವ್ದ ಏನಂತ?
ಬಾಯ್ಲ ಐತ್ರಿ, ಗೌರ್ಮೆಂಟ್ ಬಾಯ್ಲ ಐತ್ರಿ.
ಗೌರ್ಮೆಂಟ್ ಬಾಯ್ಲ ಐತಿ.
ಒಂದು ಸಂಸ್ಥಾಕ್ಕೆ ಎಷ್ಟ ತಗೋಬೇಕು?
ಮತ್ತು ಅವ್ರು ಇಷ್ಟು ಕೊಡ್ಬೇಕಲ್ಲ, ಗೌರ್ಮೆಂಟ್ ಏನು ಕೊಡ್ಬೇಕಲ್ಲ ಅನುದಾನ?
ಏನು ದುಡ್ಡನ್ನ ಇಲ್ಲ ತಾರೆ ಕೇಳಾಗ್ಲೆ ಸರ್ಕಾರದ ಅಂತಾರೆ.
50 ಜನರದ ಆರ್ಡ್ರು ಆಗೈತ್ರಿ ಸರ್.
ಆಗೈತ್ರ, ಸರ್ಕಾರದಿಂದ ಆರ್ಡರ್ ಆಗೈತ್ ಕರೆ. ಕೇಳಕ್ ಹೋಗ್ರಿ, ದುಡ್ಡ ಇಲ್ಲ, ಮುಂದಿನ ಸಲ ನೋಡೋಣ ಅಂತಾರ.
ಇಟ್ಟೊತ್ತಿಗೆ ಇದನ್ನು ಇದು ಮಾಡ್ಬೋದಾಗಿ.
ಸೆಕ್ರೆಟರಿ ಲೆವೆಲ್ ಹೋಗೈತ್ರಿ ಅದೆಲ್ಲ ಕರೆ. ಅಲ್ಲಿ ಅವ್ರ ಸೆಕ್ರೆಟರಿ ಕೇಳಿದ್ರೆ ಏನಂತಾರೆ, ಸದ್ಯಕ್ಕೆ ದುಡ್ಡಿಲ್ಲ. ಸ್ವಲ್ಪ
ಹೆಡ್ ಆಫ್ ಅಕೌಂಟ್ ಒಂದು ಸಪ್ರೇಟ್ ಇಲ್ರಿ ಸರ್. ಈಗ ಮೈನಾರಿಟಿದ ಏನೈತಿ, ಟೋಟಲ್ ಒಂದ್ 50 ಕೋಟಿ ಬರ್ತೈತತ್ರಿ ಟೋಟಲ್ ಎಲ್ಲದ್ರಾಗೂ ಸೇರಿಸ್ಬಿಡ್ತಾರೆ.
ಬಸ್ತಿ ಇದು ಎಲ್ಲ
ಬರೀ ಬಸ್ತಿ ಅದಕ್ಕೆ ಇದಕ್ಕೆ ಕೊಡ್ತಾರೆ. ಅನಾಥಾಶ್ರಮ ಕತೆ ಸಪ್ರೇಟ್ ಹೆಡ್ ಆಫ್ ಅಕೌಂಟ್ ಇಲ್ಲತ್ರಿ, ಕ್ರಿಶ್ಚಿಯನ್ರಿಗೆ ಮಾತ್ರ ಐತ್ರಿ. ಅದಕ್ಕೆ ಇವ್ರು ಜೈನ್ರು ಎಷ್ಟು ಸಂಸ್ಥೆ ಅದಾವಲ್ರಿ, ಎಲ್ಲಾರು ಕೂಡ ಹೋಗಿ.
ನೀವು ಜೈನರು ಅಂತ ಹೆಸರು ಇಟ್ಟಿರಿ, ಜೈನರ ಮಂದಿ.
ಕಮಿಟಿ ಎಲ್ಲ ಜೈನ ನಡೆಸ್ತಾರೆ. ಅದಕ್ಕೆ ಇಲ್ಲೆಲ್ಲ ಕಾಸ್ಟ್ ತಗೋತೀವಿ, ಕಾಸ್ಟದಾಗ ಏನಿಲ್ಲ.
ಕಾಸ್ಟದೇನು ಸಂಬಂಧ ಇಲ್ಲ.
ಎಲ್ಲ ಕಾಸ್ಟ್.
ಜೈನರದು ಮೈನಾರಿಟಿ ಬರ್ತದೆ ಅದು.
ಅದ ಮೈನಾರಿಟಿ ಒಳಗೆ ಬರ್ತೈತೆ ಅದ. ಅದ ಸೆಕ್ರೆಟರಿ ಲೆವೆಲ್ ಹೋಗೈತ್ರಿ ಅದು, ಅವರು ದುಡ್ಡಿಲ್ಲ ಅನ್ನತ್ತಾರ. ಅವು ಸತಿ.
ಇದು ನಾನು ಡಾಕ್ಯುಮೆಂಟ್ರಿ ಮಾಡಿ ಇದನ್ನು ಕಳ್ಸೋಣ.
ಹ್ಞೂ.
ನಾನು ವಿಡಿಯೋಗ್ರಾಫರು ಎಲ್ಲ ಇದು ಹಚ್ಕೊಡ್ತೀನಿ.
ಹ್ಞೂ.
ನೀವು ಕೂತು ಎಲ್ಲ ಕೂಡ ಇದು ತೊಗೊಂಡು ಮಾಡಿ ಕಳ್ಸು, ಡಾಕ್ಯುಮೆಂಟ್ರಿ ಮಾಡಿ ಕಳಿಸ್ಬೇಕು ಇದನ್ನು.
ಹ್ಞೂ ಸರ್.
ಪ್ರಯೋಜನ ಆಗುತ್ತೆ ಅದು.
ಹ್ಞೂ.
ಏನು ನೋಡ್ರಿ, ಎಷ್ಟು ಮಂದಿ ಅದಾರ ಈಗ? ವಯಸ್ಸಾದವ್ರು ಎಷ್ಟು ಮಂದಿ ಅದಾರ?
ವಯಸ್ಸಾದವ್ರು 20 ಜನ ಅದಾರ, ಹುಡುಗರು 25 ಅದಾರ ಈ ಸದ್ಯಕ್ಕರ. ಅಂದ್ರೆ ನೀರು ಒಂದು ತೊಂದರೆ ಐತೆ ಅನ್ನಟ್ಲಿ ಹುಡುಗರ್ನ ತಗೋರಿ ಇವ್ರು ನಾವು.
ನೀರು ಅಕಸ್ಮಾತ್ ತಂದ್ರೆ ನಿಮ್ಮ ಅಂತ ಟ್ಯಾಂಕರ್ ಕಳಿಸ್ತಿರ್ತಾರೆ. ಈ ಶೇಖರಣೆ ಮಾಡೋ ಇದು ಐತಿಲ್ಲ, ಹೌದು.
ಇಲ್ರಿ, ಈಗ ಬೋರ್ ಹೊಡ್ಸಂತ್ಲೆ ಈಗ ಸ್ವಲ್ಪ
ಈಗ ಅನುಕೂಲ ಆತ್ರಿ ಈಗ ನಮ್ಗೆ.
ನೀರು ಎಷ್ಟು ಇಂಚು ಬೀಳುತ್ತೆ?
ಈಗ ಒಂದು 2 ಇಂಚ್ ನೀರು ಬಿಡತ್ತೆ.
ಅದು ಪಂಪ್?
ಎಲ್ಲ ಕೊಟ್ಟಾರ್ರಿ, ಎಲ್ಲ ಕೊಟ್ಟು ರೆಡಿನ ಐತ್ರಿ ಈಗ. ಅದಕ್ಕೆ ನಿಮ್ಮ ಅಮೃತ ಹಸ್ತದ ಮೇಲೆ ಉದ್ಘಾಟನೆ ಸ್ವಲ್ಪ.
ಅಕಸ್ಮಾತ್ ಇಲ್ಲಿ ಭಾಳ ಅದಾರ.
ಹ್ಞೂ ರೀ.
ಅವ್ರು ಹೇಳೋದು ಬೇಡ, ನೀರು ಕಡಿಮೆ ಇದ್ದಾಗ ಟ್ಯಾಂಕರ್ ಹಚ್ಕೊಡ್ತಾರೆ ಇಲ್ಲಿ.
ಹ್ಞೂ ರೀ.
ತುರಂತ ಟ್ಯಾಂಕರ್ ಬಂದು ನೀರು ಸುರಿ ಹೋಗೈತಿ.
ಹ್ಞೂ ರೀ.
ಅದು ಪಂಪ್ದೇನ ತೊಂದರೆ ಆದರೆ, ನೀರಿನ ತೊಂದರೆ ಇದ್ರೆ ಅವ್ರಿಗೆ ಹೇಳ್ಬಿಡುತ್ತೆ ಬರ್ರಿ.
ಹ್ಞೂ ರೀ. ಹ್ಞೂ ರೀ.
ಒಟ್ಟು ಕಾಯಂ ಇದು.
ಹ್ಞೂ ರೀ.
ಹಾಂ, ಬೇಕಾದ ನೀರು ಹಚ್ಕೊಡ್ರಿ.
ಹ್ಞೂ ರೀ. ನಮ್ಗೆ ನೀರಿಂದ ಒಂದ ತೊಂದರೆ ರೀ, ಮತ್ತೇನಿಲ್ಲ ರೀ. ನೀರಿಂದ ಒಂದ ತೊಂದರೆ ಐತ್ರಿ ಸರ್ ಹೇಳ.
ಮತ್ತು ಆಹಾರ ಧಾನ್ಯ, ಈ ಆಹಾರ ಧಾನ್ಯದೆಲ್ಲ ಕೂಡ ಬರ್ತದೆ.
ಈಗ ದಾನಿಗಳು ಏನಾರೇ ಬಂದ್ರ ಅಂದ್ರೆ ಹೇಳಿದ್ರು ತಂದು ಕೊಡ್ತಾರೆ ಸರ್.
ದಾನಿಗಳೆಲ್ಲ ಬರ್ತಾರೆ, ತಂದು ಕೊಡ್ತಾರೆ.
ಈ ನಂಬರ್ ಫೋನ್ ಮಾಡಿ ಸರ್, ಟ್ಯಾಂಕರ್ ಅದು ಬೇಕಂತಂದ್ರೆ.
ನಂಬರ್ ಐತ್ರಿ ಅವ್ರದ್ದು.
ಹ್ಞೂ, ಚೆನ್ನಾಗಿ.